ಎಜಿರೋ ಬಂದ. ಯಾರಪ್ಪ ಎಜಿರೋ? ಅವನೇ. Okay, boss battle friends, ready ರೀ. ಎಲ್ರಿಗೂ ನಮಸ್ಕಾರ, Kannada gamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei part 16. Yes friends, ತುಂಬ ದೂರ ಬಂದಿದ್ದೀವಿ. ಪಾರ್ಟ್ 16 ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಕಸ್ಮಾತ್ ಹಿಂದೆ ಇರೋ ಪಾರ್ಟ್ಸ್ ಏನೂ ನೋಡಿಲ್ಲ ಅಂದರೆ ಓ ಯೂಸ್ ಮಾಡ್ಬೋದಾ? ಏಯ್ ಸೀರಿಯಸ್ ಆಗಿ ಯಪ್ಪ, ಸದ್ಯ ನಾನಲ್ಲಿಲ್ಲ. ಯಾರಾದ್ರು ಎದುರ್ಕೊಂಡು ಸಾಯ್ತಾ ಇರೋದು. ಏ ಓಡ. ಹಾಂ, ಸೈಲೆಂಟಾಗಿ ಕೆಲಸ ಮುಗಿಸ್ಬೇಕು ಫ್ರೆಂಡ್ಸ್, ಏನಂತೀರ?
Nice.
ಗ್ಯಾಪಲ್ಲಿ ಹೋಗಿ ಬ್ಯಾಂಬು ಹಾಕೊಂಬರ್ಬೇಕು. ಬ್ಯಾಂಬು ಅಲ್ಲ, ಅದೇನೋ ಬೇರೆದು. ಸರಿ, ಹಾಂ, ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೋ ಇದ್ದಾರೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಈ ಕಡೆ ಆ ಕಡೆ ಯಾರಾದರೂ ಇದ್ದಾರಾ ಇನ್ನೂ ಅಂತ ಅಂದ್ಬಿಟ್ಟೆ. ಇಲ್ಲ, ಇದು ಫುಲ್ಲು ಖಾಲಿ ಇದೆ ಅನಿಸುತ್ತೆ. ಇಲ್ಲಿ ಏನೋ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ರಿಸ್ಕ್ ತೊಗೊಂಡು ಹಾಕ್ಲಾ ಬೇಡ ಅಂತೀರಾ? ಇಟ್ಟಿರೋಣ. ತಿರ್ಗಾ ಎತ್ಕೊಳಕ್ಕಾಗಲ್ವಾ? ಒಂದು ಸತಿ ಯಾವ್ದು ಮಾಡಿದ್ರೆ ಎತ್ಕೊಳಕ್ಕಾಗೋದಿಲ್ಲ. ಸೊ ಏಯ್ ನೋಡ್ಬಿಟ್ಟ ಫ್ರೆಂಡ್ಸ್, ವೇಸ್ಟು. ಅವ್ನು ಟೀಮು ಅವನೇ ಸಾಯಿಸ್ತಾ ಇದ್ದಾನಲ್ಲ ಫ್ರೆಂಡ್ಸ್. ಇವನ ಹತ್ರ ಇದ್ದ ಸಾಯೋದಕ್ಕೆ ತಿರ್ಗಾ. ಓ ಓ ಒಂದು ನಿಮಿಷ ಒಂದು ನಿಮಿಷ, ಏನು ಹಿಂದೆಯಿಂದ ಚೂರಿ ಹಾಕ್ತೀಯ? ಸಹಾಯ ಬಂದಿದೆ. ಎಸ್, ಅದು ನಾಯಿ ನಾಯಿ ನೋಡಿತ್ಯ ಮಗನೇ, ನಾಯಿ ಅಲ್ಲ ವುಲ್ಫ್ ನೋಡಿತ್ಯ. ಎಷ್ಟು ಧೈರ್ಯ ಇರ್ಬೇಕು ನನಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ತಗೋ ತಗೋ, ಒಂದು ನಿಮಿಷ, ಇದನ್ನ ಎತ್ಕೊಂಡು, ಅಯ್ಯೋ ಎಲ್ಲೋ ಬೇರೆ ಕಡೆ ಎಸ್ಬಿಟ್ಟೆ ಫ್ರೆಂಡ್ಸ್, ಛೇ ಮಿಸ್ಜಡ್ಜ್ ಮಾಡ್ಬಿಟ್ಟೆ. ಏ ಇನ್ನೊಬ್ಬ ಎಲ್ಲ ಇದ್ದಾನೆ, ಎಲ್ಲಿದೆಯಪ್ಪ ಸಮುರಾಯಿ? ನಿಖಿಲ್ ಎಲ್ಲಿದೆಯಪ್ಪ? ಥರ ಸಮುರಾಯಿ ಎಲ್ಲಿದೆಯಪ್ಪ?
ನಿಖಿಲ್ ಎಲ್ಲಿದೆಯಪ್ಪ?
ಓಲಿ, ಅಯ್ಯೋ ಎಲ್ಲ ಮಿಸ್ ಆಗ್ತಾಯಿದೆ ಫ್ರೆಂಡ್ಸ್. ಏನೇ ಉಯ್, ಯಾರು ನಾನು ನಾಯಿನ ಬಿಟ್ಬಿಟ್ಟಿದ್ದೀನಿ ನೋಡೋಕೆ, ಎಲ್ಲಿದ್ದಾನೆ ಅಂತಲೂ ಗೊತ್ತಿರಲಿಲ್ಲ ನನಗೆ. ನಾನು ನಾಯಿ ನೋಡಿದ್ದೀನಿ, ಎಷ್ಟು ಧೈರ್ಯ ನನಗೆ. Thanks wolf. ಓ ಯಪ್ಪ, ಮೈಗೆ ಹತ್ಕೋತು. ನಾನು ನೋಡ್ಕೋತೀನಿ, ನಾನು ತಲೆ ಕೆಡಿಸ್ಕೊಬೇಡ. ಹಾಂ ಹಾಂ ಹಾಂ, ಆಮೇಲೆ ಅಷ್ಟೇ. ಎಲ್ಲಿ? ಏಯ್ ಸಾರಿ ಸಾರಿ ಸಾರಿ, ನೀನಲ್ಲ ನೀನಲ್ಲ. ಹಾಂ ಸರಿ ಆಯಿತು ಬಿಡಪ್ಪ, ನಿಲ್ಲಿಸಿದೆ. ಹೆಂಗೆ ಆಲ್ಮೋಸ್ಟ್ ಸತ್ತೋಗಿದೆ ಫ್ರೆಂಡ್ಸ್. ಪಾಪ ನಮ್ಮ ವುಲ್ಫ್ ಬಂದು ಹೆಲ್ಪ್ ಮಾಡ್ತು. Thanks. ಬಾರಪ್ಪ ನೀನು ಜೊತೆಲೇ ಬಾ, ಹೆಲ್ಪ್ ಮಾಡು. ಅಟ್ಲೀಸ್ಟ್ ಸ್ವಲ್ಪ ಡಿಸ್ಟ್ರಾಕ್ಷನ್ ಪ್ರೊವೈಡ್ ಮಾಡಿದ್ರು ಸಾಕು, ನಾನೇ ನೋಡ್ಕೋತೀನಿ. ಎಲ್ಲಾರು ಇಲ್ವಾ? ಯಾರೂ ಇಲ್ಲ. ಸರಿ ಹೋಗ್ಲಿ, ಮನೆ ಹೋಗಿದ್ರೆ ಹೋಗು, ನಾನೇ ನೋಡ್ಕೊಳ್ತೀನಿ. <laughs> ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಎಲ್ಲಿ ಹೋಗೋಣ? ನಾಯಿ ಮೂಸ್ಬಿಟ್ಟು ಹೇಳ್ಬೋದು ತಾನೇ ಎಲ್ಲಿ ಹೋಗ್ಬೋದು ಅಂತ ಅಂದ್ಬಿಟ್ಟು. ನಾಯಿ ಏನು ಹೇಳ್ತಾ ಇಲ್ಲ, ಎಲ್ಲಿ ಜನನೇ ಕಾಣಿಸ್ತಿಲ್ಲ. ಇಲ್ಲೆಲ್ಲ ಬಂದಿದ್ನ ನಾನು, ಬಂದಿದ್ದೆ, ಎಲ್ಲೆಲ್ಲ ಕೆಲಸ ಮುಗಿಸಿದ್ದೀನಿ. ಅಲ್ಲೆಲ್ಲ ಸ್ಕ್ವೀಸ್ ಇತ್ತಲ್ಲ, ಇಲ್ಲಿ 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 ಇಲ್ಲಿಂದ ಇಲ್ಲಿ ನೋಡೋಣ ಬನ್ನಿ ಏನೇನಿದೆ ಅಂದ್ಬಿಟ್ಟು. ಫಿನಿಶಿಂಗ್ ಮೂವ್ ಕೊಟ್ಟ, ವೆರಿ ಬ್ರೂಟಲ್. ಓ ಡೊಮ್ಮ ತಗೋ ಬಂದ, ಜಸ್ಟ್ ಜಸ್ಟ್ ಮಿಸ್ಸಲ್ಲಿ ಆಗ್ತಾಯಿದೆ. ನಾಯಿ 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 ನನ್ನ ಹೊಡೆಯೋದು ಹಿಡ್ಕೊಳ್ಳಬೇಡ. ಬೈ ಮಿಸ್ಟೇಕ್ ಆಗೋಳು ನಾಯಿನ ಕತ್ತರಿಸ್ಬಿಟ್ರೆ. Get ready, yes come on, ಬರಲಿ. ಛೇ, ಡಾಜ್ ಮಾಡಲಿಲ್ಲ. ಎಲ್ಲ ಹೊಡೆದು ನಿಂತ್ಕೊಂಡು ಹೊಡೆದಿದ್ದು ಇಲ್ಲ. ಇವನ್ನ ಆಮೇಲೆ ನೋಡ್ಕೋಣ. ಇವನ್ ಫಸ್ಟ್.
I surrender.
S, surrender ಆದ್ನ.
Who's in charge here?
ಯಾರು ಗೊತ್ತು?
His name's Eiichiro. If you are here for his bounty, you won't see a single mon. He won't let anyone disrupt the supply of lumber to Ishigari Castle. Eiichiro will kill you for what you've done.
Tell me where he is.
Near the tower, behind the large gate.
tower.
He'll be waiting for you.
ಸರಿ ಆಯಿತು.
Don't see
ಓ ಓಕೆ, ಟವರ್ ಯಾವುದು? ಅದಾ
So you're the one they call Onryo.
ಏಜಿರೋ ಬಂದ. ಯಾರಪ್ಪ ಏಜಿರೋ? ಅವನೇ. Okay, boss battle friends, ready ರೀ. ಚಿಲ್ಲರೆ ನನ್ನ ಮಕ್ಕಳು ಫಸ್ಟು ಚಿಲ್ಲರೆ ನನ್ನ ಮಕ್ಕಳು. ಅದು ಚಿಲ್ಲರೆಗಳನ್ನ ಮುಗಿಸ್ಕೊಂಡ್ರೆ ಬಾಸ್ ನಾವೆಲ್ಲ ಆರಾಮಾಗಿ ಮುಗಿಸ್ಬೋದು.
Mere flesh and blood.
ಅಯ್ಯೋ ನಾಯಿ ನಾಯಿ ನಾಯಿ, ಹೆಲ್ಪ್ ಮಾಡಿ, help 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 help. Shit,
Oh shit, man! Oh shit, not... Oh.
ಸುಮ್ಮನೆ ವೇಸ್ಟ್ ಮಾಡಿದ್ನಲ್ಲ ಫ್ರೆಂಡ್ಸ್ ಸ್ವಾಟ್ಸ್ನ. ಓ ಇವರಿಬ್ಬರನ್ನ ಸಾಯಿಸಿದ್ಮೇಲೆ ಅವ್ನು ಮೇನ್ ಬಾಸ್ಗೆ ಹೋಗ್ತೀನಿ. ಅವ್ನು ಸತ್ತ ಮೇಲೆ ಬೆಂಕಿ ಬೇರೆ ಹತ್ಕೋತವ್ರು ಇವರೆಲ್ಲ. ಇನ್ನೂ ಬೇರೆ ಹತ್ರ ಇದ್ದಾರಾ? ಇಲ್ಲ. So 1v1 battle. ಓ ಓ ಓ ಓ ಏನು ಅನ್ಕೊಳೋ ನನ್ನ ಮನೆ. ಚೆನ್ನಾಗಿ ಫೈಟ್ ಆಡ್ತಾ ಇದ್ದಾನೆ ಫ್ರೆಂಡ್ಸ್ ಇಜಿರೋ.
You have no chance. I have killed countless samurai.
Okay,
I'm no samurai.
ನೆಮ್ಮದಿ, ಪೀಸ್ ಪೀಸ್. ಓ ಅದು arts
We will strip this land for the Oni's castle.
ಇಜಿರೋ. ಈ ಫ್ರೆಂಡ್ಸ್ ಅವ್ನು ಹೆಲ್ತ್ ಬಾರ್ ಕೂಡ ಜಾಸ್ತಿ ಆಗ್ತಾ ಇದೆ ನೋಡಿ. ಎಸ್ಕೇಪ್.
Ishikari Plain belongs to the Oni Raiders.
ನಾನು ಸೈಡ್ಗೆ ಹೋಗು. 2 ಸೆಕೆಂಡ್ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
<laughs> ಹಾಂ, ನನ್ನ ಮಿಷಿನ್ ಫೇಲ್ಡ್ ಥರ ಬರ್ತಾ ಇದೆ ಅಲ್ಲ ಅಂತ ಗಾಬರಿ ಆದೆ. ಸೊ ಈಜಿರೋ ಸತ್ತ ಫೈನಲಿ ಬೆಂಕಿಗೆ ಹಾಕ್ಬಿಟ್ಟು ಸಾಯಿಸಿದ್ದೀನಿ ಅವನು.
Ishikari Plain belongs to its people.
ಇವಾಗ ಹೇಳಿದ್ರು ಡೈಲಾಗು. ಸೊ ಬೇಸಿಕ್ಲಿ ಎಲ್ಲರೂ ಬೆಂಕಿಗೆ ಹಾಕಿ ಓನಿಗಳು ಸಾಯಿಸ್ತಾರೆ, ನಾನು ಅವನ್ನೇ ಬೆಂಕಿಗೆ ಹಾಕಿ ಸಾಯಿಸಿದ್ದೀನಿ.
Thank you for rescuing us. We're with Sensei Takahashi.
ಇದು ಆಕ್ಚುಲಿ ಚೆನ್ನಾಗಿರೋದು.
He's been teaching us the way of the Yari to fight the Oni Raiders. Sensei Takahashi.
ಮತ್ತೇನು ಏನು ಫೈಟ್ ಮಾಡಿದ್ರ ಮಕ್ಕ ಅಲ್ಲಿ?
Sounds like someone worth tracking down.
ಓನಿ ರೈಡರ್ಸ್ನ ಫೈಟ್ ಮಾಡೋದು ಬಂದ್ಬಿಟ್ಟು ಇಲ್ಲಿ ಸ್ಲೇವ್ ಕೆಲಸ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗತ್ತೆ ಹೇಳಿ. ಓ ನೈಟ್ ಆಯಿತು. ಕೋಗಾ ಫೋರ್ಟ್ರೆಸ್. ಓ ನೀನು ಯಾವಾಗ ಫ್ರೆಂಡ್ಸ್ ಸಾಯಿಸೋದು? ಏನಾದ್ರು ಮಾಡಬೇಕು ಅವನಿಗೆ. ಹಾಂ, ಏನೋ ನಡೀತಿದೆ, ಓನಿ ಇರಬೇಕದು.
Some of you were born to this land.
Lord Saito.
Others, like myself, were forced to make Ezo our home. A home we have built beyond the Shogun's control, where anyone can join Clan Saito and be named Samurai, if they are brave enough to earn it.
<laughs>
Clan Matsumae call themselves the protectors of the North. But this land is ours, and we will defend our home! What is it?
ಯಾರು?
One of our camps has fallen. They say it was attacked by an Onryo.
Camps?
A ghost. That woman is flesh and blood.
ಹಾಂ,
Of course, my lord. Only the people believe otherwise.
The people believe what they are told. When you call her Onryo, you evoke something greater than a single woman.
ನಿಜ ನಿಜ.
You give her power.
Smart ಇದ್ದಾನೆ friends.
It has taken years to gain a foothold in Ezo. Every camp we lose gives the Matsumae ground.
ಇಡೀ ಕ್ಯಾಂಪ್ನೇ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ನಾನು.
Bring me her head, not excuses.
ಇಲ್ಲೇನೋ ಅಪ್ಗ್ರೇಡ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಬೋ ಮಾಡಬೇಕು. ಬೋ ಮಾಡಾದ್ಮೇಲೆ okay, lightning strikes. Okay, hold and release with precise timing. ಇದಿದೆಯಲ್ಲ already. Dual katana. Dual katana ತುಂಬ ಇಷ್ಟ ಫ್ರೆಂಡ್ಸ್, ಬಟ್ ಇದೆಲ್ಲ ಪರ್ಫಾರ್ಮ್ ಮಾಡ್ಬೋದಾ? ನನಗೆ ಐಡಿಯಾನೇ ಇರಲಿಲ್ಲ. ಹೋಲ್ಡ್ ಮತ್ತು ಇಷ್ಟು ಸತಿ ಪರ್ಫಾರ್ಮ್ ಮಾಡಿದ್ರೆ ಸರಿಯಾಗಿ ಕಾಂಬೋ ಕೊಡ್ತಾಳೆ ಫ್ರೆಂಡ್ಸ್. ಓಕೆ, ಇದನ್ನು ನೋಡೋಣ. ಕಟಾನ ಯಾವುದು ಬೇಡ, ಓನ್ರೋದು ಅಟ್ಯಾಕ್ಸ್ ನೋಡೋಣ ಬನ್ನಿ. ಅಸ್ಯಾಸಿನೇಷನ್. ಸೊ ಅಸ್ಯಾಸಿನೇಷನ್ ಒಂದು ಕಲ್ತ್ಕೊಂಡೆ ಅಷ್ಟೇ, ಖಾಲಿನೇ ಆಗೋಯ್ತು. ಏನೇನಿದೆಯಲ್ಲ ತೊಗೊಳೋಣ. ಬರ್ರೀ ಮಾಸ್ಕ್ಗಳು, ಬರ್ರೀ ಮಾಸ್ಕ್ಗಳು, ಏನು ಸಂಬಂಧ ಇದೆಯೋ ಮಾಸ್ಕ್ಗೆ? ನಾನಂತೂ ಮಾಸ್ಕ್ ಹಾಕ್ಸಲ್ಲ ಅವಳಿಗೆ. ಇಷ್ಟು ಚೆನ್ನಾಗಿರೋ ಫೇಸಿಗೆ ಮಾಸ್ಕ್ ಹಾಕ್ಸ್ಬೇಕು ಹೇಳಿ ಫ್ರೆಂಡ್ಸ್ ನೀವೇ. Sight on grief, there is no greater burden.
Looks like I have you to thank for keeping me in business today.
Boyfriend dead.
Find anything good?
See for yourself. I got my hands on new merchandise.
First ಮಾರ್ಬಿಡೋಣ. ಬ್ಯಾಂಬುಗಳು ತಗೋದು ಹಿಡ್ಕೊಂಡು ನಾನೇನು ಮಾಡಲ್ಲ.
Good business is good business.
66 ರೂಪಾಯಿ. Copper ಬೇಕು ಫ್ರೆಂಡ್ಸ್. ಕಾಪರ್ನ ಕೊಡಲ್ಲ, ಮಶ್ರೂಮ್ನು ಕೊಡಲ್ಲ, ಇದನ್ನು ಕೊಡಲ್ಲ. ಬನ್ನಿ ನೋಡೋಣ. Charms, while at half health. ಸರಿ, ಇದನ್ನು ತಗೋಣ. ಇದೇನಿದು?
I knew you'd like that.
ಹಾಂ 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 ಡೈಸ್ ಎಲ್ಲ ಏನು ಬೇಡ ನನಗೆ. ಆರ್ಮರ್ ಡೈನೂ ಬೇಡ. ವೆಪನ್ ಕಿಟ್ಟ ಇದು ಏನು ಬೇಡ.
I see you around.
ಸರಿ ಆಯ್ತು ಹೋಗಪ್ಪ. ಚಿಕ್ಕ ಹುಡುಗನ ಜೊತೆ ಬಿಸ್ನೆಸ್ ಮಾಡಿ ಇಲ್ಲಿಂದ ಆಯ್ಕೊಂಡಿಲ್ಲ ಸದ್ಯ. <laughs> ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ನೋಡೋಣ ಬನ್ನಿ ಫ್ರೆಂಡ್ಸ್. ಎಲ್ಲಿದ್ದೀನಿ ನಾನು? ಎಲ್ಲಿದ್ದೀನಿ? ಎಲ್ಲಿ ಫುಲ್ ಕಂಪ್ಲೀಟ್ ಆಯಿತು. ಆರ್ಟ್ಸು ಕ್ಯಾಂಪ, ಅವಳ ಹೆಸ್ರಲ್ಲಿ ಕ್ಯಾಂಪ್ ಬೇರೆ ಇದೆಯಾ? ಓ ಅದೇ ಅವರು ಇವರೆಲ್ಲ ಗಿಫ್ಟ್ ಇಡ್ತಾರಲ್ಲ ಆರ್ಟ್ಸುಗೆ, ಅದೇ ತಾನೇ? ಅದೇನೆ. ಶಿಕಾರಿ ಮಾರ್ಕೆಟ್ ಅಲ್ಲೂ ಆಗಿದೆ. ಯಾರನ್ನೂ ರೆಸ್ಕ್ಯೂ ಮಾಡ್ಬೇಕಂತ. ಇಲ್ಲಿ ಹೋಗೋಣ. ಅಲ್ಲೋ ಬೆಂಕಿ ಬೆಂಕಿ ನೋಡಿ ಎಷ್ಟು ದಿನ ಆಯಿತು. ಆ ಕಡೆ ಹೋಗ್ಬೇಕು ಫಸ್ಟ್, ಅದನ್ನು ನೋಡೋಣ. ಯಾವ ಕಡೆ? ಈ ಕಡೆನಾ ಆ ಕಡೆನಾ? ಆ ಕಡೆ. Okay fine. ಒಂದ್ಸತಿ ಮ್ಯಾಪಲ್ಲಿ ಕನ್ಫರ್ಮ್ ಮಾಡ್ಕೊಬಿಡೋಣ. ಸೊ ಉಲ್ಟಾ ಡೈರೆಕ್ಷನ್ ಹೋಗ್ತಾಯಿದ್ದೀನಿ, ಹಿಂಗೆ ಹೋಗ್ಬೇಕು. Oh what is that fire? ಬನ್ನಿ ಫ್ರೆಂಡ್ಸ್, ಅಲ್ಲಿ ಫೈರ್ ಏನಕ್ಕೆ ಹಾಕಿದ್ದಾರೆ ನೋಡೋಣ. ಅಲ್ಲಿ ನೋಡೋದಕ್ಕಿಂತ ಅಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. Thank you ವಿಡಿಯೋನ ಫುಲ್ ನೋಡಿದ್ದಕ್ಕೆ, ಅಪ್ರಿಷಿಯೇಟ್ ಮಾಡ್ತೀನಿ ನಿಮ್ಮ ಸಪೋರ್ಟ್ನ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಾತಾಡೋಣ. Thanks for watching. Oh bounty, take bounty. So friends, next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
खत्म, bye bye, tata, good bye, गया।